Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಿಂಗಾರು ಹಂಗಾಮಿನ ಋತುವಿನಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೃಷಿ ಮೇಳ ಬೆಂಗಳೂರಿಗರ ಕಣ್ಮನ ಸೆಳೆದಿದೆ. ಸಮೃದ್ಧ ಕೃಷಿ, ವಿಕಸಿತ ಭಾರತ, ನೆಲ ಜಲ ಬೆಳೆ ಎಂಬ ಘೋಷವಾಕ್ಯದಡಿ ಬೃಹತ್ ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ತ ಆರು ಹಮ್ಮಿಕೊಳ್ಳಲಾಗಿತ್ತು. ಒಟ್ಟು ನಾಲ್ಕು ದಿನಗಳ ಕಾಲ ನಡೆದ ಕೃಷಿ ಮೇಳಕ್ಕೆ ಇಂದು ಅದ್ದೂರಿಯಾಗಿ ತೆರೆಬಿದ್ದಿದೆ. ಆ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ. ಬೆಂಗಳೂರಿಗರ ಕಣ್ಮನ ಸೆಳೆದ ಕೃಷಿ ಮೇಳಕ್ಕೆ ತೆರೆ. ಕೀಟಗಳಲ್ಲಿ ತಯಾರಾದ ಆಹಾರಕ್ಕೆ ಆಶ್ಚರ್ಯಗೊಂಡ ಜನ. ನವೆಂಬರ್ ತಿಂಗಳು ಬಂತು ಅಂದ್ರೆ ಸಾಕು, ಬೆಂಗಳೂರಿನಲ್ಲಿ ಕೃಷಿ ಉತ್ಸವ ಆರಂಭ ಆಗುತ್ತೆ. ಯಲಹಂಕ ಬಳಿ ಇರುವ ಕೃಷಿ ವಿಶ್ವವಿದ್ಯಾನಿಲಯದ ವತಿಯಿಂದ ಆಯೋಜನೆ ಆಗುವ ಕೃಷಿ ಮೇಳ ಹೊಸ ಹೊಸ ಥೀಮ್ಗಳ ಮೂಲಕ ಜನಾಕರ್ಷಣೆಗೊಳ್ಳುತ್ತೆ. ಈ ಬಾರಿಯೂ ಕೃಷಿಕರಿಂದ ಕೃಷಿಕರಿಗಾಗಿ ಆಯೋಜನೆಯಾದ ಕೃಷಿ ಮೇಳಕ್ಕೆ ಭಾರಿ ರೆಸ್ಪಾನ್ಸ್ ಸಿಕ್ಕಿದೆ. ಆರಂಭಗೊಂಡ ಮೊದಲ ದಿನದಿಂದ ಕೊನೆಯ ದಿನವರೆಗೂ ಕೃಷಿ ಉತ್ಸವದಲ್ಲಿ ತಂತ್ರಜ್ಞಾನದ ಆವಿಷ್ಕಾರಕ್ಕೆ ಕಾರಣವಾಯಿತು. ಡ್ರೈವರ್ಲೆಸ್ ಟ್ರ್ಯಾಕ್ಟರ್, ಮಾನವರಹಿತ ಔಷಧಿ ಸಿಂಪಡಣೆ ಯಂತ್ರ, ಕೀಟ ಪ್ರಪಂಚ ಸೇರಿ ನೋಡುಗರನ್ನ ಆಶ್ಚರ್ಯಚಕಿತರಾಗುವಂತೆ ಮಾಡಿದ್ವು.
ಸೊ ಈ ಕೃಷಿ ಮೇಳದಲ್ಲಿ ನಾವು ಅಹ್, ಕೀಟಶಾಸ್ತ್ರ ವಿಭಾಗದವರು. ಕೀಟಶಾಸ್ತ್ರ ಅಂತ ಬಂದ್ರೆ ಕೀಟಗಳನ್ನು ಸಹ ಆಹಾರವಾಗಿ ಸೇವಿಸ್ಬೋದು ಅನ್ನೋದನ್ನ ನಮ್ಮ ಕಾನ್ಸೆಪ್ಟು. ಸೊ ಅದನ್ನ ಎಷ್ಟೋ ಜನಕ್ಕೆ ಎಷ್ಟೋ ಜನರಿಗೆ ಗೊತ್ತಿರಲ್ಲ. ಈಗ ಚೈನಾ, ಜಪಾನಲ್ಲೆಲ್ಲ ತುಂಬ ವರ್ಷಗಳಿಂದ ತಿನ್ಕೊಂಡು ಸೇವಿಸ್ತಾ ಬಂದಿದ್ದಾರೆ. ಸೊ ಇಂಡಿಯಾ ಅಂತ ಬಂದರೆ ಅಸ್ಸಾಮು, ನಾರ್ತ್ ಈಸ್ಟರ್ನ್ ಸ್ಟೇಟ್ಸಲ್ಲೆಲ್ಲ ಈಗಾಗಲೇ ತಿಂತಾ ಇದ್ದಾರೆ. ಕರ್ನಾಟಕ ಅಂತ ಬಂದರೆ ಮಲೆನಾಡು ಕಡೆ ಆ, ಕೆಂಜಿಗ ಚಟ್ನಿ ಅಂತ ತಿಂತಾರೆ. ಹಾಗಾಗಿ ಆ, ಈಗ ಕೀಟಗಳನ್ನ ತಿಂದರೆ ಲೈಕ್ ನಮ್ಮ ಬಾಡಿಗೆ ಅಥವಾ ನಮ್ಮ ಹೆಲ್ತ್ಗೆ ಯಾವುದೇ ನೆಗೆಟಿವ್ ಎಫೆಕ್ಟ್ಸ್ ಇರಲ್ಲ, ಹೆಲ್ತ್ ಬೆನಿಫಿಟ್ಸೇ ಜಾಸ್ತಿ ಇದೆ ಅಂತ ನಾವು ಹೇಳ್ತಿದ್ದೀವಿ.
ರೈತರಿಗಾಗಿಯೇ ಸಮಗ್ರ ಕೃಷಿ ಪದ್ಧತಿ, ಬೇಸಾಯ, ರೇಷ್ಮೆ ಕೃಷಿ, ನೂತನ ತಳಿಗಳ ಪ್ರಾತ್ಯಕ್ಷಿಕೆ, ತೋಟಗಾರಿಕೆ, ಸಿರಿಧಾನ್ಯ, ಜಲಾನಯನ ನಿರ್ವಹಣೆ, ಸಾವಯವ ಕೃಷಿ, ಮಣ್ಣು ರಹಿತ ಕೃಷಿ ಪದ್ಧತಿಯಂತಹ ಅನೇಕ ನೂತನ ಯಂತ್ರೋಪಕರಣಗಳ ಬಗ್ಗೆಯೂ ಬಂದಂತ ಕೃಷಿ ಮೇಳ ಅಭಿಮಾನಿಗಳಿಗೆ ರಸದೌತಣ ಸಿಕ್ಕಿದಂತಾಯಿತು. ಜೊತೆಗೆ ಕೃಷಿ ಮೇಳಕ್ಕೆ ಎಂಟ್ರಿ ಆಗ್ತಾ ಇದ್ದಂತೆ ಹಳ್ಳಿಕಾರ್ ತಳಿ ಎತ್ತುಗಳು, ಜಾಫ್ರಾಬಾದ್ ಎಮ್ಮೆ, ಪುಂಗನೂರು ಗಿಡ್ಡ ಹಸುಗಳು ಗಮನ ಸೆಳೆದವು.
ಸಾಕೋಬೇಕು ಅನ್ಸುತ್ತೆ ಮನೇಲಿ ತಗೊಂಡ್ ಬಂದು.
ಹಾ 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 ಹಾ.
ಹಾ.
ಕೃಷಿ ಕೃಷಿ ಮೇಳದಲ್ಲಿ ಯಾವ್ದೆಲ್ಲ ಇಷ್ಟ ಆಯ್ತು ನಿಮಗೆ?
ನಾನು ಎಸ್ಪೆಷಲಿ ಇದು ನೋಡಕ್ಕಂತಾನೆ ಬಂದಿದ್ದು, ಗಿಡ್ಡ ಹಸು. ಇದು ಗಿಡ್ಡ ಹಸು ಅಲ್ವಾ? ಹಾ ಹಾ, ಅದು ನೋಡಕ್ಕಂತಾನೆ ಬಂದಿದ್ದು. ತುಂಬಾ ಖುಷಿ ಆಯ್ತು ನೋಡಿ. ಆಮೇಲೆ ಇಲ್ಲೆಲ್ಲ ಎಷ್ಟೊಂದು ವೆರೈಟೀಸ್ ಇದೆಲ್ಲ ಇದೆ, ಪ್ಲಾಂಟ್ಸ್ ಎಲ್ಲ. ಸೊ ಚೆನ್ನಾಗಿದೆ.
ಸರ್, ಇದು ಅಳಿವಿನಂಚಿನಲ್ಲಿರುವ ತಳಿ ಸರ್. ನಮ್ಮ ಭಾರತದಲ್ಲಿ ಕೇವಲ ಎರಡು ಸಾವಿರ ಹಸುಗಳಿಗಾನ ಕಡಿಮೆ ಇರೋದ್ರಲ್ಲಿ ಪುಂಗನೂರು ತಳಿ ಸಹ ಒಂದು. ತಿರುಪತಿ ವೆಂಕಟರಮಣ ಸ್ವಾಮಿಗೆ ಇದ್ರದ್ದೇ ಹಾಲು ಮತ್ತು ತುಪ್ಪ ಪ್ರತಿ ಶುಕ್ರವಾರ ಅಭಿಷೇಕ ಮಾಡ್ತಾರೆ. ವಿಷ್ಣು ತಪಸ್ ಕೂತಾಗ ಹುತ್ತದಲ್ಲಿ ಹಾಲು ಕೊಟ್ಟಿರೋ ತಳಿ ಆಗಿರೋದ್ರಿಂದ ಈ ತಳಿ ಹಾಲನ್ನು ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಬಳಕೆ ಮಾಡ್ತಾ ಇದ್ದಾರೆ. ನಮ್ಮ ದೇಶದ ಗೌರವಾನ್ವಿತ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಜಿಯವ್ರ ಮನೇಲಿ ಸಹ ಐದು ಹಸುಗಳಿದೆ. ಚಂದ್ರಬಾಬು ನಾಯ್ಡು ಅವ್ರ ಮನೇಲಿ ಸಹ ಇದೆ. ಇತ್ತೀಚೆಗೆ ನಮ್ಮ ತೇಜಸ್ವಿ ಸೂರ್ಯ ಅವ್ರು ಸಹ ತಂದಿದ್ದಾರೆ.
ಈ ಬಾರಿಯ ಜಿಕೆವಿಕೆ ಕೃಷಿ ಉತ್ಸವ ದಾಖಲೆ ನಿರ್ಮಿಸಿದೆ. ನಾಲ್ಕು ದಿನಗಳಲ್ಲಿ ಬರೋಬ್ಬರಿ ಹತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಜನ ವೀಕ್ಷಣೆ ಮಾಡಿದ್ದಾರೆ. ಇದು ಕೃಷಿ ಮೇಳದ ಇತಿಹಾಸದಲ್ಲೇ ಅತಿ ಹೆಚ್ಚು ಜನರ ವೀಕ್ಷಣೆ ಎಂದು ಅಂದಾಜಿಸಲಾಗಿದ್ದು, ಅಂತಿಮವಾಗಿ ಮೇಳಕ್ಕೆ ಅದ್ದೂರಿ ತೆರೆ ಬಿದ್ದಿದೆ. ಒಟ್ನಲ್ಲಿ ವೀಕೆಂಡ್ ಮೂಡ್ನಲ್ಲಿದ್ದ ಬೆಂಗಳೂರು ಜನರಿಗೆ ದೊಡ್ಡ ಜಾತ್ರೆಯಾದ್ರೆ, ಇತ್ತ ಬೆಂಗಳೂರಿನ ಸುತ್ತಮುತ್ತಲಿನ ಕೃಷಿಕರಿಗೆ ಒಳ್ಳೊಳ್ಳೆ ಯಂತ್ರೋಪಕರಣಗಳು, ಇತರೆ ಕೃಷಿ ಉತ್ಪನ್ನಗಳ ಪರಿಚಯ ಆಗಿದ್ದು ಖುಷಿ ತಂದಿದೆ. Manjunath Hosahalli, Metro Bureau, Zee Kannada News.